ನವರಾತ್ರಿ ಉತ್ಸವದ ಅಂಗವಾಗಿ ನಡೆಯುವ ದಸರಾ ಕ್ರೀಡಾಕೂಟದ ಚೆಸ್ ಪಂದ್ಯಕ್ಕೆ ಚಾಲನೆ ನೀಡಿದ ರವಿ ನಾಯ್ಕ್. ನಾಡದೇವಿ SIRSI ಯ ಶ್ರೀ ಮಾರಿಕಾಂಬಾ ದೇವಾಲಯದಿಂದ ನವರಾತ್ರಿ ಉತ್ಸವದ ಅಂಗವಾಗಿ ನಡೆಯುವ ದಸರಾ ಕ್ರೀಡಾಕೂಟದ ಚೆಸ್ ಪಂದ್ಯಕ್ಕೆ ಮಾರಿಗುಡಿ ದೇವಾಲಯದ ಅಧ್ಯಕ್ಷರಾದ ರವಿ ನಾಯ್ಕ್ ಶ್ರೀದೇವಿಗೆ ಪೂಜೆ ಸಲ್ಲಿಸುವುದರ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ದೇವಾಲಯದ ಉಪಾಧ್ಯಕ್ಷರಾದ ಸುದೇಶ್ ಜೋಗಳೇಕರ್, ಧರ್ಮದರ್ಶಿಗಳಾದ ಸುಧೀರ್ ಹಂದ್ರಾಳ್, ಮುಖ್ಯ ಬಾಬುದಾರರಾದ ಜಗದೀಶ್ ಗೌಡ್ರು, ಬಸವರಾಜ್ ಚಕ್ರಸಾಲಿ, ದೇವಾಲಯದ ವ್ಯವಸ್ಥಾಪಕರಾದ ಚಂದ್ರಕಾಂತ್ ಭಂಡಾರಿ ಮತ್ತಿತರರು ಉಪಸ್ಥಿತರಿದ್ದರು.
ಅಂದರೆ ಒಂದರಿಂದ ಏಳು, ಎಂಟರಿಂದ ಫಸ್ಟ್ ಪಿ ಯು ಸಿ ಹಾಗೂ ಅದರ ಮೇಲ್ಗಡೆ ಇರುವಂತಹ ಚೆಸ್ ಸ್ಪರ್ಧೆಗೆ ನೂರ ಅರವತ್ತು ಜನರು ಸ್ಪರ್ಧೆಗೆ ಇಳಿದಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಇನ್ನೂ ಹೆಚ್ಚಿಗೆ ಆಗ್ತಿತ್ತು, ಯಾಕೆಂದರೆ ಪರೀಕ್ಷೆಗಳು ಸಮೀಪ ಆದ್ದರಿಂದ ಕೆಲವರು ಹಿಂದೆ ಆಗ್ತಾ ಇದ್ದಾರೆ. ಆದರೂ ಸಹ ನೂರ ಅರವತ್ತು ಜನರ ಕಡಿಮೆ ಅಲ್ಲ. ನಾನು ಈ ಸಂದರ್ಭದಲ್ಲಿ ಸ್ಪರ್ಧಾಳುಗಳಿಗೆ ಸ್ಪರ್ಧೆಯಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸಿ ಜಯಶಾಲಿ ಆಗ್ಬೇಕಂತ ಆ ತಾಯಿ ಮಾರಿಕಾಂಬೆಯಲ್ಲಿ ಪ್ರಾರ್ಥಿಸಿ ಮತ್ತೆ ಎಲ್ಲರೂ ಭಾಗವಹಿಸಿ ಈ ಮೆರಗನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿ ಹಾಗೂ ಪತ್ರಿಕಾ ಮಾಧ್ಯಮದವರು ಸಹ ಬಹಳ ಉತ್ಸುಕರಾಗಿ ಇಲ್ಲಿ ಬಂದಿದ್ದಾರೆ. ವಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧರ್ಮದರ್ಶಿ ಮಂಡಳಿಯ ಅಧ್ಯಕ್ಷರಾದ ಶ್ರೀ ಆರ್ ಜಿ ನಾಯ್ಕ ಅವರಿಗೆ.
ಅಧ್ಯಕ್ಷರು ಒಂದು ಮೂವ್ ಮಾಡ್ರಿ.
ಏ ಬ್ಲಾಕ್ ಮಾಡು, ಬ್ಲಾಕ್ ಮಾಡು, ಬ್ಲಾಕ್ ಮಾಡು. ನೀವಿಬ್ರು ಆಡ್ರು ಅನೀಶ್ ಮತ್ತೆ. ಅವರಿಬ್ರು ಅಂಡರ್ ಆಡು ಇಶಾನ್, ಇಶಾನ್ ಆಡು ನೀನು. ಮಾಡ ಗೇಮಲ್ಲಿ ಆಡ, ಸುಮ್ಮನಾಗ ಆಡ.
ಯುವಕರು ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚು ಸಕ್ರಿಯವಾಗಿ ತೊಡಗಿಸಿಕೊಳ್ಳಬೇಕು: ಅನಂತಮೂರ್ತಿ ಹೆಗಡೆ.
ಇತ್ತೀಚಿನ ದಿನಗಳಲ್ಲಿ ಸಾಹಿತ್ಯಕ್ಕೋಸ್ಕರ ಮೀಸಲಿಡುವ ಸಮಯ ಕಡಿಮೆಯಾಗುತ್ತಿದ್ದು, ಪುಸ್ತಕಗಳನ್ನು ಓದುವುದರಿಂದ ಜ್ಞಾನ ಸಂಪತ್ತು ಅಧಿಕವಾಗುತ್ತದೆ. ಯುವಕರು ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚು ಸಕ್ರಿಯವಾಗಿ ತೊಡಗಿಕೊಳ್ಳಬೇಕೆಂದು ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ ಬ್ಯಾಗದ್ದೆಯವರು ನಗರದ ನೆಮ್ಮದಿಯ ರಂಗಧಾಮದಲ್ಲಿ ಅಕ್ಷರದೀಪ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಲಾ ವೇದಿಕೆಯಿಂದ ಹಮ್ಮಿಕೊಂಡಿದ್ದ ಮಲೆನಾಡ ಅಕ್ಷರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ರನ್ನ, ಬಾಣ, ಹೀಗೆ ಸಾವಿರಾರು ಸಾವಿರಾರು ಕವಿಗಳು ಹುಟ್ಟಿದಂತಹ ನಾಡು ಇದು. ಇವತ್ತಿನ ದಿವಸ ನಾವು ಮಾಡ್ತಾ ಇರುವಂಥದ್ದು ಎಳ್ಳಷ್ಟು ಇಲ್ಲ. ನಾವು ಏನು ಕ ಸಾಹಿತ್ಯಕ್ಕೋಸ್ಕರ ಸಮಯ ಕೊಡ್ತಾ ಇದ್ದೇವೆ, ಪುಸ್ತಕ ಓದ್ತಾ ಇದ್ದೇವೆ, ಸಾಹಿತ್ಯದ ಕೆಲಸ ಮಾಡ್ತಾ ಇದ್ದೇವೆ, ಇದು ಎಳ್ಳಷ್ಟು ಕೂಡ ಸಾಗಲಿ ಸಾಕಾಗಲು ಸಾಧ್ಯ ಇಲ್ಲ. ಜ್ಞಾನಪೀಠ ಪ್ರ ಪ್ರಶಸ್ತಿ ಪುರಸ್ಕೃತರು ನಿಜವಾಗಿ ಹೇಳಬೇಕು ಅಂತಂದ್ರೆ, ನೀವು ಯಾವ್ದಾದ್ರು ಕಾಲೇಜಿಗೆ ಹೋಗಿ ಯುವಕರಿಗೆ ಮೈಕ್ ಹಿಡೀರಿ, ಜ್ಞಾನಪೀಠ ಪ್ರಶಸ್ತಿ ಎಷ್ಟು ಜನಕ್ಕೆ ಬಂದಿದೆ ಅಂತ ಕೇಳಿ ಹೇಳ್ಬಿಡಿ ನೋಡೋಣ. ಒಬ್ಬರು ಆರು ಅಂತಾರೆ, ಒಬ್ಬರು ಏಳು ಅಂತಾರೆ, ಒಬ್ರು ಎಂಟು ಅಂತಾರೆ. ಯಾಕೆಂದ್ರೆ ದೊಡ್ಡ ಎಷ್ಟೋ ಜನ ಟೀಚರ್ಸಿಗೆ ಗೊತ್ತಿರಲ್ಲ. ಈಗ ಅವ್ರು ಓದಿದಾಗ ಆರು ಜನ ಆಗಿರ್ತಾರೆ, ಕೊನೆಗೆ ಏಳು ಜನ, ಈಗ ಎಂಟು ಜನ. ಚಂದ್ರಶೇಖರ್ ಕಂಬಾರಿ ಕೊಟ್ಟು ಗೊತ್ತೇ ಇಲ್ಲ, ಅವ್ರು ಯಾವಾಗ ಕೊಟ್ಟರು ಅಂತ ಕೇಳ್ತಾರೆ. ಗಿರೀಶ್ ಕಾರ್ನಾಡ್ ಅವ್ರಿಗೆ ಸಿಕ್ಕಿದ್ಯಾ? ಹೀಗೆ ಅದ್ರ ಬಗ್ಗೆ ಒಂದು ಶಾಲೆ ಪುಸ್ತಕದಲ್ಲಿ ಓದಿದ್ದು ಬಿಟ್ಟರೆ ಅಷ್ಟು ನಂತರ ಓದುವಂತಹ ಪರಿಪಾಠವೇ ಕಡಿಮೆ ಆಗ್ಬಿಟ್ಟಿದೆ. ಎಸ್ಪೆಷಲಿ ನಾವು ಏನೇ ಹೇಳ್ತೇವೆ ಅಂತಂದ್ರೂ ಕೂಡ ಈ ಮೊಬೈಲಲ್ಲಿ ನಾವು ಎಷ್ಟು ಪಿ ಡಿ ಎಫ್ ನೋಡಲಿ, ಏನು ಮಾಡಿದ್ರು ಕೂಡ ಅದು ನಮ್ಮ ತಲೆ ಒಳಗಡೆ ಹೋಗೋದಿಲ್ಲ. ನಿಮ್ಗೆ ಕರೆಕ್ಟಾಗಿ ಆ ಸಾಹಿತ್ಯ ನಿಮ್ಮ ತಲೆ ಒಳಗಡೆ ಬರಬೇಕು ಅಂದರೆ ಅದು ಪುಸ್ತಕವೇ ಬೇಕು. ನಾವು ಮೊಬೈಲನ್ನು ಎಷ್ಟು ನೋಡಿದ್ರು ಕೂಡ ಅದು ಒಂದು ಇನ್ಫಾರ್ಮೇಷನ್ ಕೊಡ್ಬೋದೇ ವಿನಃ, ಯಾವ್ದಾದ್ರು ಬ್ರೇಕಿಂಗ್ ನ್ಯೂಸ್ ನೋಡ್ಬೋದೇ ವಿನಃ ಅದನ್ನು ವಿಶೇಷವಾದ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಸರಿಯಾದಂಥ ಒಂದು ಜ್ಞಾನ ಬರಬೇಕು ಅಂದರೆ ಪುಸ್ತಕ ಓದಬೇಕು. ಆ ಪುಸ್ತಕ ಓದಲಿಕ್ಕೆ ಏನಾಗಿದೆ ಅಂತಂದರೆ ಇವತ್ತು ಯುವಕರಲ್ಲಿ ಪುಸ್ತಕ ಓದುವಂಥ ಹವ್ಯಾಸ ಕಮ್ಮಿ ಆಗಿದೆ. ಆದರೆ ನಂಗೆ ಅದಕ್ಕೆ ಹೇಳಿದೆ, ಶಿವಪ್ರಸಾದ್ ಅಂತ ಯುವಕರು ಸಾಹಿತ್ಯದ ಬಗ್ಗೆ ತಮ್ಮನ್ನು ತೊಡಗಿಸ್ಕೋತಾ ಇರುವಂಥದ್ದು ನಿಜಕ್ಕೂ ಅಭಿನಂದನಾರ್ಹ, ಬೇರೆ ಯುವಕರಿಗೆ ಒಂದು ಮಾದರಿ ಅಂತ ಹೇಳಿ.
ದಿವಂಗತ ಚಂದುಬಾಬು ಅವರ ನೆನಪಿನಲ್ಲಿ ನೀಡಲಾಗುವ ಚಂದುಬಾಬು ಪ್ರಶಸ್ತಿಯನ್ನು ಯಕ್ಷಗಾನದ ಪ್ರಸಿದ್ಧ ಭಾಗವತ ವಿದ್ವಾನ್ ಗಣಪತಿ ಭಟ್ ಅವರಿಗೆ ನೀಡಲು ತೀರ್ಮಾನಿಸಲಾಗಿದೆ. SIRSI ಯ ಯಕ್ಷ ಸಂಭ್ರಮ ಟ್ರಸ್ಟ್ ನೀಡುವ ಹಿರಿಯ ತಾಳಮದ್ದಲೆ ಅರ್ಥಧಾರಿ ದಿವಂಗತ ಚಂದುಬಾಬು ಅವರ ನೆನಪಿನಲ್ಲಿ ನೀಡಲಾಗುವ ಚಂದುಬಾಬು ಪ್ರಶಸ್ತಿಯನ್ನು ಯಕ್ಷಗಾನದ ಪ್ರಸಿದ್ಧ ಭಾಗವತ ವಿದ್ವಾನ್ ಗಣಪತಿ ಭಟ್ ಅವರಿಗೆ ನೀಡಲು ತೀರ್ಮಾನಿಸಲಾಗಿದೆ. ಟ್ರಸ್ಟ್ ಕೋಶಾಧ್ಯಕ್ಷ ಚಂದು ಸೀತಾರಾಮ್ ಅವರು ಪ್ರಕಟಿಸಿ ಅಕ್ಟೋಬರ್ ಹನ್ನೆರಡರಿಂದ ಇಪ್ಪತ್ತೊಂದರ ತನಕ ನಗರದ ಟಿಎಂಎಸ್ ಸಭಾಂಗಣದಲ್ಲಿ ಪ್ರತಿದಿನ ಸಂಜೆ ನಾಲ್ಕರಿಂದ ನಡೆಯುವ ಹತ್ತನೇ ವರ್ಷದ ತಾಳಮದ್ದಲೆ ಸಂದರ್ಭದಲ್ಲಿ ಅಕ್ಟೋಬರ್ ಇಪ್ಪತ್ತಕ್ಕೆ ಪ್ರಶಸ್ತಿ ಪ್ರದಾನ ನಡೆಯಲಿದೆ ಎಂದು ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.